ಪ್ರಿಯ ವೀಕ್ಷಕರೇ, ನಿಮಗೆ ಶಂಕರ ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕಿರಣ್ ಕುಮಾರ್ ಗುರೂಜಿ ಅವರು ನುಡಿದಿರುವಂತಹ ಸತ್ಯವಾಗುತ್ತಿರುವ ಸತ್ಯವಾಗಿರುವ ಕೆಲವೊಂದು ಭವಿಷ್ಯವಾಣಿಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಗುರೂಜಿಯವರು 2024ರಲ್ಲಿ ರಾಜಕೀಯದಲ್ಲಿ ದೊಂಬರಾಟ ಶುರುವಾಗುತ್ತದೆ ಎಂದು ಹೇಳಿದ್ದರು. ಈಗ ಅದೇ ರೀತಿಯಾದಂತಹ ವಾತಾವರಣಗಳು ಸೃಷ್ಟಿಯಾಗಿವೆ. ಈಶಾನ್ಯ ಮತ್ತು ದಕ್ಷಿಣ ಭಾರತಕ್ಕೆ ಜಲಪ್ರವಾಹದ ಭೀತಿ ಕಾಡುತ್ತದೆ. ಸರ್ಕಾರದಲ್ಲಿ ಏಳು ಬೀಳುಗಳಾಗುವುದು ಖಚಿತ. ರಾಜಕೀಯದಲ್ಲಿ ಅಸಲಿ ಸರ್ಕಸ್ ಈಗ ಶುರುವಾಗುತ್ತದೆ ಎಂದು ಕಿರಣ್ ಕುಮಾರ್ ಗುರೂಜಿಯವರು ಭವಿಷ್ಯವನ್ನು ನುಡಿದಿದ್ದರು. ನವೆಂಬರ್ ಅಂತ್ಯದವರೆಗೂ ಅಲರ್ಟ್ ಆಗಿರಿ ಅಂತ ಕಿರಣ್ ಗುರೂಜಿ ಹೇಳಿದ್ದರು. 5 ತಿಂಗಳವರೆಗೆ ಅಲರ್ಟ್ ಆಗಿರಬೇಕೆಂದು ದಕ್ಷಿಣ, ಕೊಂಕಣ, ಪಶ್ಚಿಮ ಭಾರತಕ್ಕೆ ಖಡಕ್ಕಾಗಿ ಎಚ್ಚರಿಕೆಯನ್ನು ನೀಡಿದ್ದರು ಕಿರಣ್ ಕುಮಾರ್ ಗುರೂಜಿ. ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತಿರುವಂತೆ ಕಿರಣ್ ಕುಮಾರ್ ಗುರೂಜಿಯವರು ಸಾಕಷ್ಟು ದಿನಗಳಿಂದ ಭವಿಷ್ಯವನ್ನು ನುಡಿಯುತ್ತಾ ಬಂದಿದ್ದಾರೆ. ಅದೆಲ್ಲವೂ ಕೂಡ ಹಂತ ಹಂತವಾಗಿ ಸತ್ಯವಾಗುತ್ತಾ ಬರ್ತಾ ಇದೆ. ವಿಧಾನಸೌಧಕ್ಕೆ ಯಾವುದೇ ದೋಷ ಇಲ್ಲ, ಇದು ಗ್ರಹಗತಿ, ದಕ್ಷಿಣ ಭಾರತದಲ್ಲಿ ನಡೆಯುತ್ತಿರುವಂತಹ ವಿಪತ್ತುಗಳ ಸಂಗತಿ ಎಂದು ಹೇಳಿದ್ದರು. ದಕ್ಷಿಣ, ಕೊಂಕಣ, ಪಶ್ಚಿಮ ಭಾರತ ನವೆಂಬರ್ ಅಂತ್ಯದವರೆಗೂ ಅಲರ್ಟ್ ಆಗಿರಬೇಕೆಂದು ಹೇಳಿರುವಂತಹ ಕಿರಣ್ ಕುಮಾರ್ ಗುರೂಜಿಯವರ ಎಚ್ಚರಿಕೆಯ ಭವಿಷ್ಯ ಕೊನೆಗೂ ಸತ್ಯವಾಗಿದೆ. ಡ್ಯಾಮ್, ನದಿ ಒಡೆದು ಪ್ರವಾಹ ಭೀತಿ ಎದುರಾಗಿದೆ. ರಾಜಕೀಯ ಹತ್ಯೆ ಆಗುತ್ತೆ. ರಾಜಕೀಯದಲ್ಲಿ ಸರ್ಕಾರ ಬದಲಾವಣೆ ಅಥವಾ ಅಧಿಕಾರ ಹಸ್ತಾಂತರ ತಪ್ಪಿದರೆ ಗವರ್ನರ್ ರೂಲ್ ಬರೋದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವಿಲ್ಲ ಎಂದು ಹೇಳಿದರು. ದಕ್ಷಿಣ, ಕೊಂಕಣ, ಪಶ್ಚಿಮ ಭಾರತ ಕಂಡು ಕೇಳರಿಯದ ಪ್ರಕೃತಿ ವಿಕೋಪ, ಮನುಷ್ಯ ಕೃತ್ಯ ವಿಕೋಪಗಳು ನಡೆಯುತ್ತವೆ ಎಂದು ಭವಿಷ್ಯವನ್ನು ನುಡಿದಿದ್ದರು. ಸರ್ಕಾರಗಳ ಮಹಾಪರಿವರ್ತನೆ ಈ ಪ್ರಾಂತ್ಯಗಳಲ್ಲಿ ಆಗುತ್ತದೆ, ಜಲಕಂಟಕಗಳು ಆಗುತ್ತವೆ ಎಂದು ಖಡಕ್ಕಾಗಿ ಭವಿಷ್ಯವನ್ನು ನುಡಿದಿದ್ದರು. ಮುಂಬೈಯಂತಹ ಸಿಟಿಯಲ್ಲಿ ನೀರಿನ ಪ್ರದೇಶವಾಗಿ ಹೆಚ್ಚು ಕಡಿಮೆ ಒಂದು ವಾರದಿಂದ 10 ದಿನಗಳ ಕಾಲದವರೆಗೆ ಇಡೀ ನಗರವೇ ಶಟ್ ಡೌನ್ ಆಗುವಂತಹ ಸಾಧ್ಯತೆಗಳು ಇದ್ದಾವೆ ಎಂದು ಹೇಳಿದ್ದರು. ದುರಾದೃಷ್ಟವಶಾತ್ತಾಗಿ ಅದು ಕೂಡ ಸತ್ಯವಾಗಿದೆ. ಮುಂದಿನ 4 ತಿಂಗಳಲ್ಲಿ ಮಹಾಸ್ಫೋಟಗಳು ಸಂಭವಿಸುತ್ತವೆ. ಎಷ್ಟೋ ಜನರ ಗುಟ್ಟುಗಳು, ರಹಸ್ಯ ವಿಷಯಗಳು, ಮುಖವಾಡಗಳು ಕಳಚಿ ಬೀಳುತ್ತವೆ. ಡಾಂಬಿಕವಾಗಿ ಮೆರೆಯುತ್ತಿದ್ದಂತಹ ಜನರಿಗೆ ಕಂಟಕ ತಪ್ಪಿದ್ದಲ್ಲ ಎಂದು ಕಿರಣ್ ಕುಮಾರ್ ಗುರೂಜಿಯವರು ಭವಿಷ್ಯವನ್ನು ನುಡಿದಿದ್ದರು.
ನಿಯತ್ತಾಗಿರುವವರಿಗೆ ಮಹತ್ವವಾದಂತಹ ಕಾರ್ಯ ಸಿದ್ಧಿಯಾಗುತ್ತದೆ, ಅವರು ಉನ್ನತ ಹಂತಕ್ಕೆ ಹೋಗುತ್ತಾರೆ ಎಂದು ಕೂಡ ಕಿರಣ್ ಕುಮಾರ್ ಗುರೂಜಿ ಹೇಳಿದರು. ಇನ್ನು ವಾಲ್ಮೀಕಿ ನಿಗಮದ ಹಗರಣ ಮುಂದೆ ಸರ್ಕಾರಕ್ಕೆ ದೊಡ್ಡ ಕಂಟಕ ಆಗುತ್ತದೆ ಎಂದು ಗುರೂಜಿಯವರು ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಇಂದಿನ ದಿನದಂದು ಆ ವಿಚಾರವೂ ಕೂಡ ಸತ್ಯವಾಗಿದೆ. ಕಿರಣ್ ಕುಮಾರ್ ಗುರೂಜಿಯವರು ನುಡಿದಿರುವಂತಹ ಭವಿಷ್ಯ ಎಲ್ಲವೂ ಕೂಡ ಸತ್ಯವಾಗುತ್ತಿರುವುದು ಒಂದು ರೀತಿಯಾಗಿ ಆಶ್ಚರ್ಯವನ್ನು ಮೂಡಿಸಿದೆ.
Alert, alert, alert. Konkan, ಪಶ್ಚಿಮ ಭಾರತ ನವೆಂಬರ್ ಅಂತ್ಯದವರೆಗೂ ಅಲರ್ಟ್, ಅಲರ್ಟ್, ಅಲರ್ಟ್. ಗುರೂಜಿಯವರ ಭವಿಷ್ಯ ಇದು. ಮುಂದಿನ 3 ತಿಂಗಳಲ್ಲಿ ಜಲಕಂಟಕ ಅನ್ನೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಈಶಾನ್ಯ ಮತ್ತು ದಕ್ಷಿಣ ಭಾರತಕ್ಕೆ ಕಾಡುತ್ತಂತೆ ಜಲ ಪ್ರವಾಹದ ಭೀತಿ. ಗುರೂಜಿಯವರ ಭವಿಷ್ಯ ಇದು. Alert, alert, alert. ದಕ್ಷಿಣ ಕೊಂಕಣ, ಪಶ್ಚಿಮ ಭಾರತ ನವೆಂಬರ್ ಅಂತ್ಯದವರೆಗೂ ಅಲರ್ಟ್ ಆಗಿರಿ ಅಂತ ಹೇಳಿದ್ದಾರೆ. ಇನ್ನು 4-5 ತಿಂಗಳು ಅಲರ್ಟ್ ಆಗಿರ್ಬೇಕಂತೆ ದಕ್ಷಿಣ ಕೊಂಕಣ, ಪಶ್ಚಿಮ ಭಾರತ. ಎಸ್, ಕಿರಣ್ ಕುಮಾರ್ ಗುರೂಜಿ ಅವರು ಸಾಕಷ್ಟು ದಿನದ ಹಿಂದೆಯಿಂದಲೂ ಭವಿಷ್ಯವನ್ನ ನುಡಿತಾ ಬಂದಿದ್ದಾರೆ. ಈ ಹಿಂದೆ ಪ್ರಾದೇಶಿಕ ಖಾಸಗಿ ಟಿವಿ ಚಾನೆಲ್ಗೆ ಕಾನೂನು ಸುಳಿಯಲ್ಲಿ ಸಿಕ್ಕು ಕೆಲ ಕಾಲ ಸ್ಥಗಿತ ಆಗತ್ತೆ ಅಂತ ತಿಳಿಸಿದ್ರು. ಈಗ ಅದೇ ತರನಾಗಿ ರಾಜ್ಯದಲ್ಲಿ ಒಂದು ಖಾಸಗಿ ಚಾನೆಲ್ ಸ್ಥಗಿತವಾಗಿದೆ. ಇನ್ನು ರಾಜ್ಯದ ಹೆಸರು ಮರುನಾಮಕರಣ ಆಗುತ್ತೆ ಅಂತ ಹೇಳಿದ್ರು. ಇವಾಗ ಕೇರಳ ಸೇರಿದಂತೆ ಕೇರಳಂ ಅಂತ ಮರುನಾಮಕರಣ ಆಗಿದೆ. ಇವರು ಹೇಳಿರೋದು, ನಡೀತಾ ಇರೋದು ಒಂದು ಆಶ್ಚರ್ಯದ ಸಂಗತಿನೇ ಹೌದು. ಏನೋ ವಿಧಾನಸೌಧಕ್ಕೆ ಯಾವುದೇ ದೋಷ ಇಲ್ಲ, ಇದು ಗ್ರಹ ಗತಿಯಿಂದ ಇಡೀ ದಕ್ಷಿಣ ಭಾರತದಲ್ಲಿ ನಡೀತಿರುವ ವಿಪತ್ತುಗಳ ಸಂಗತಿ ಅಂತ ಹೇಳಿದ್ರು. ಎಂತಹ ಕಾಲ ಬ್ರಹ್ಮ ಈಗ ಮತ್ತೆ ದಕ್ಷಿಣ ಕೊಂಕಣ, ಪಶ್ಚಿಮ ಭಾರತ ನವೆಂಬರ್ ಅಂತ್ಯದವರೆಗೂ ಅಲರ್ಟ್, ಅಲರ್ಟ್, ಅಲರ್ಟ್ ಅಂತ ಹೇಳಿದ್ದಾರೆ. ಇನ್ನು ಈ ಹಿಂದೆ ನುಡಿದಿರುವ ಪ್ರಕಾರ ಡ್ಯಾಮ್, ನೀರ್ ಸಪ್ಲೈ ಪೈಪ್ಲೈನ್, ವಾಟರ್ ಟ್ಯಾಂಕ್, ನದಿ, ಸಮುದ್ರ, ಕೆರೆಕಟ್ಟೆ ಒಡೆದು ಪ್ರವಾಹ ಭೀತಿ ಇತ್ತು. ಸುಪ್ರಸಿದ್ಧ ರಾಜಕೀಯ ಹತ್ಯೆ ಆಗುತ್ತೆ. ಇನ್ನು ರಾಜಕೀಯದಲ್ಲಿ ಸರ್ಕಾರ ಬದಲಾವಣೆ ಅಥವಾ ಅಧಿಕಾರ ಹಸ್ತಾಂತರ ತಪ್ಪಿದ್ರೆ ಗವರ್ನರ್ ರೂಲ್ 100% ಗ್ಯಾರಂಟಿ ಅಂತ ಕಿರಣ್ ಕುಮಾರ್ ಗುರೂಜಿ ತಿಳಿಸಿದ್ರು. ಚಂದ್ರಬಾಬು ನಾಯ್ಡು ರಾಜಕೀಯ ಮತ್ತು ಆರೋಗ್ಯ ಎಚ್ಚರ, ಇದರಿಂದ ಮೋದಿ ಸರ್ಕಾರಕ್ಕೆ ಧಕ್ಕೆ ಆಗುವ ಸಾಧ್ಯತೆ, ಕೋಮು ಗಲಭೆ, ಸಿವಿಲ್ ವಾರ್ ಪ್ರಸಂಗಗಳು ಕಾಣುವ ಸಾಧ್ಯತೆ. ಭಾರತ ಉದ್ದಗಲಕ್ಕೂ ನದಿ ಸಮುದ್ರದ ತೀರ್ಥ ಕ್ಷೇತ್ರಗಳಿಗೆ ಎಚ್ಚರ. ಈ ರೀತಿ ದಕ್ಷಿಣ ಯಾನದಲ್ಲಿ ದಕ್ಷಿಣ ಕೊಂಕಣ ಮತ್ತು ಪಶ್ಚಿಮ ಭಾರತ ಕಂಡು ಕೇಳರಿಯದ ಪ್ರಕೃತಿ ವಿಕೋಪ, ಮನುಷ್ಯ ಕೃತ್ಯ ವಿಕೋಪಗಳು ನಡೆಯುತ್ತೆ ಅಂತ ಈಗಾಗಲೇ ಕಿರಣ್ ಕುಮಾರ್ ಗುರೂಜಿಗಳು ತಿಳಿಸಿದ್ರು. ಅಂತೆ ಮತ್ತೊಂದು ಭವಿಷ್ಯವನ್ನ ನುಡಿದಿದ್ದಾರೆ. ಏನ್ ಹೇಳಿದ್ರು ಕೇಳೋಣ ಬನ್ನಿ.
ನಮಸ್ಕಾರ. ಇಂದಿನ ಜುಲೈ ತಿಂಗಳ ಕಾಲಜ್ಞಾನ ಸಂಚಿಕೆ ಎಲ್ಲರಿಗೂ ಹಾರ್ದಿಕವಾದ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನೇನು ಹೊಸದೇನು ಹೇಳ್ತಾ ಇಲ್ಲ, ನಾನು ಈ ಹಿಂದೆ ಹೇಳಿದ್ದನ್ನೇ ಇವಾಗ ಮತ್ತೆ ಮರುಕಳಿಸ್ತಾ ಇದ್ದೀನಿ, ಮತ್ತೆ ಪುನರುಚ್ಚಾರಣೆ ಮಾಡ್ತಿದ್ದೀನಿ. ಯಾಕೆಂದ್ರೆ ಆ ಭವಿಷ್ಯವಾಣಿಯ ಒಂದು ಕ್ಲೈಮ್ಯಾಕ್ಸ್ ಪಾರ್ಟಿಗೆ ತಲುಪಿದೆ. ಏನು ಆ ಭವಿಷ್ಯವಾಣಿ ಅಂತಂದ್ರೆ, ನಾನು ಹಿಂದೆ ಆ ಒಂದು ದಕ್ಷಿಣ ಭಾರತ, ಪಶ್ಚಿಮ ಭಾರತ, ಕೊಂಕಣ ಭಾರತಕ್ಕೆ ಅಲರ್ಟ್ ಅಂತ ಘೋಷಿಸಿದ್ದೆ. ಅದೇ ಒಂದು ಅಲರ್ಟ್ ಅನ್ನುವ ರೀತಿ, ಅಲರ್ಟ್ ಅನ್ನುವಂತಹ ಒಂದು ಏನು ಸೂಚನೆ ಕೊಟ್ಟಿದ್ನೋ ಅದು ಇವಾಗ ತಾರಕಕ್ಕೇರಿರುತ್ತೆ. ಯಾವ ತಾರಕಕ್ಕೇರುತ್ತೆ? ಇಷ್ಟು ಪ್ರಾಂತ್ಯಗಳಲ್ಲಿ ಏನಾಗುತ್ತೆ, ಮನುಷ್ಯಕೃತವಾಗಲಿ ಪ್ರಾಕೃತಿಕವಾಗಲಿ ವಿಪತ್ತುಗಳು, ಗಂಡಾಂತರಗಳು ತಪ್ಪಿದ್ದಲ್ಲ. Political violation, political scams, CD scandal, ನಾನಾ ರೀತಿಯಾದಂತಹ ಸ್ಕ್ಯಾಮ್ಸ್ಗಳು ಬ್ಲಾಸ್ಟ್ ಆಗ್ಬಿಡ್ತವೆ. ಸರ್ಕಾರ ಉರುಳಿ ಹೋಗುವ ಸಾಧ್ಯತೆಯು 100ಕ್ಕೆ 100ರಷ್ಟಿದೆ. ಇದು ತಪ್ಪಿದ್ದಲ್ಲ. ಅದರಲ್ಲೂ ವಿಶೇಷವಾಗಿ ಮತ್ತು ನಮ್ಮ ಮಹಾರಾಷ್ಟ್ರ ಸರ್ಕಾರಕ್ಕೆ ಮತ್ತೆ ಪುನಃ ಚೇತರಿಕೆ ಕೊಡ್ತಿದ್ದೀನಿ, ಅಲರ್ಟ್ ಅಲರ್ಟ್ ಅಂತಹ ಚೇತಾವಣೆಯನ್ನು ಘೋಷಿಸ್ತಾ ಇದ್ದೀನಿ. ಏಕೆಂದರೆ ನಾ ಹಿಂದೆ ಚೇತಾವಣಿ ಕೊಟ್ಟಾಗಲೆಲ್ಲ ಆ ಮಹಾರಾಷ್ಟ್ರ ಸರ್ಕಾರಕ್ಕೆ ಮತ್ತು ಅಲ್ಲಿರುವಂತಹ ಪ್ರಾಕೃತಿಕ ಮತ್ತು ರಾಜಕೀಯ ವಿಪತ್ತುಗಳು ನಡೆದು ಹೋಗಿದೆ. ಈ ಬರುವಂತಹ 4 ತಿಂಗಳು ಅಂದರೆ ಶನಿ ರಿಟ್ರೋಗ್ರೇಡ್ ಇರುವಂತಹ ಆ ಒಂದು ಪೀರಿಯಡ್ ಅಲ್ಲಿ ಏನಾಗುತ್ತೆ, ಈ ಒಂದು ಪಶ್ಚಿಮ ಭಾರತ ಮತ್ತು ಕೊಂಕಣ ಭಾರತಕ್ಕೆ, ದಕ್ಷಿಣ ಭಾರತಕ್ಕೆ ತುಂಬಾವಾದಂತಹ ಒಂದು ಮನುಷ್ಯಕೃತ ಪ್ರಾಕೃತಿಕ ವಿಪತ್ತುಗಳು, ವಿಕೋಪಗಳು ತಪ್ಪಿದ್ದಲ್ಲ. ಅದಲ್ಲದೆ ಏನಾಗುತ್ತೆ, ಸರ್ಕಾರಗಳ ಮಹಾ ಪರಿವರ್ತನೆ ಈ ಒಂದು ಪ್ರಾಂತ್ಯಗಳಲ್ಲಿ ಶುರುವಾಗುತ್ತೆ. ತಿರ್ಗಾ ಅದಲ್ಲದೆ ಪ್ರಾಕೃತಿಕವಾಗಿ ಏನಾಗ್ಬೋದು ಅಂದರೆ, ಈ ಒಂದು ಪ್ರಾಂತ್ಯಗಳಲ್ಲಿ ಪಶ್ಚಿಮ ಭಾರತ, ಕೊಂಕಣ ಭಾರತದಲ್ಲಿ ಮತ್ತು ನಮ್ಮ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಏನಂದರೆ ಪಶ್ಚಿಮ ಮತ್ತು ಕೊಂಕಣ ಭಾರತದಲ್ಲಿ ಏನಾಗುತ್ತೆ ಅಂದರೆ ಜಲಪ್ರವಾಹ ಅಥವಾ ಜಲದಿಂದ ಆಗುವ ಕಂಟಕಗಳು ಆಗುವ ಸಾಧ್ಯತೆಗಳು 100ಕ್ಕೆ 100ರಷ್ಟಿದೆ. ಯಾವ ರೀತಿ ಆಗ್ಬೋದು ಅದೆಲ್ಲ ವಿಶೇಷವಾಗಿ ಏನಂದ್ರೆ ಡ್ಯಾಮ್ಗಳು, ತುಂಬಿರೋ ಡ್ಯಾಮ್ಗಳು ಒಡೆದು ಪ್ರವಾಹ ಉಕ್ಕಿ ಹರಿದು ಬರಬಹುದು ಸಿಟಿಯಲ್ಲಿ, ಅಥವಾ ಸಮುದ್ರವೇ ಉಕ್ಕಿ ಹರಿದು ಪ್ರವಾಹ ಸಿಟಿಯಲ್ಲಿ ಬರ್ಬೋದು, ನದಿಗಳೇ ಉಕ್ಕಿ ಹರಿದು ಆ ಪ್ರವಾಹ ಸಿಟಿಯಲ್ಲಿ ಬರ್ಬೋದು. ಅದಲ್ಲದೇ ವಾಟರ್ ಪೈಪ್ ಲೈನ್ ಏನು ಹಾಕಿರ್ತಾರ ಅದೆಲ್ಲ ಕೂಡ ಬ್ಲಾಸ್ಟ್ ಆಗಿ ಆ ಸಿಟಿಯಲ್ಲೇ ಫ್ಲಡ್ ಥರ ತುಂಬ್ಕೊಂಡ್ಬಿಡ್ಬೋದು. ಈ ಒಂದು ಸನ್ನಿವೇಶಗಳು ಈ ಪಶ್ಚಿಮ ಕೊಂಕಣ ಭಾರತದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ಜಾಸ್ತಿ ಕಾಣ್ತದೆ. ಅದಲ್ಲದೆ ಮುಂಬೈ ಅಂತಹ ಸಿಟಿಯಲ್ಲಿ ನೀರಿನ ಪ್ರವೇಶವಾಗಿ ಒಂದು ಹೆಚ್ಚು ಕಡಿಮೆ ಒಂದು ವಾರ 10 ದಿನದವರೆಗೂ ಅದೆಲ್ಲ ಇಡೀ ಸಿಟಿನೇ ಶಟ್ ಡೌನ್ ಆಗುವಂತಹ ಸಾಧ್ಯತೆಗಳು 100ಕ್ಕೆ 100ರಷ್ಟಿದೆ. ಇದೇನದಂದ್ರೆ ಈ ಬರಲಿರೋ 4 ತಿಂಗಳಲ್ಲಿ ಏನಾಗುತ್ತೆ, ಮಹಾ ಸ್ಫೋಟ. ಯಾವ ಥರ ಸ್ಫೋಟಗಳು ಅಂದರೆ ಎಲ್ಲ ಸ್ಕ್ಯಾಮ್ಸ್ಗಳು, ಎಷ್ಟೋ ಜನರು ಗುಟ್ಟು ರಟ್ಟಾಗುವಂತಹ ಪ್ರಸಂಗಗಳು. ಅಂದರೆ ಅವರು ವಾಸ್ತವಿಕವಾಗಿ ಇರೋದು ಒಂದು, ಈ ಕಡೆ ತೋರಿಸ್ಕೊಳ್ತಾ ಇರೋದು ಒಂದು. ಈಗೇನಾಗ್ತಾ ಬರೋ ದಿನಗಳಲ್ಲಿ ಅವೆಲ್ಲ ಏನು ಒಳಗಡೆ ಏನು ಆ ರಹಸ್ಯಗಳಿದೆಯೋ, ಅದೇನು ಒಳಗಡೆ ಇರುವಂಥ ರಹಸ್ಯಗಳೇನಿದೆಯೋ, ಅವ್ರೇನು ಮುಖವಾಡಗಳಂತಿದೆಯೋ ಕಳಚಿ ಬಿದ್ದು ಬಿಡುತ್ತೆ. ಅಂದರೆ ಏನಾಗುತ್ತೆ, ಪ್ರಪಂಚದಲ್ಲೇನೆ ಇದು ಕ್ಲೆನ್ಸಿಂಗ್, ಪ್ಯೂರಿಫಿಕೇಶನ್ ಸ್ಟೇಜ್ ಅಂತ ನಾವು ಹೇಳ್ತೀವಿ. ಯಾರೆಲ್ಲ ಮ್ಯಾನಿಪುಲೇಟ್ ಮಾಡ್ಕೊಂಡು, ಯಾರೆಲ್ಲ ಡಾಂಬಿಕವಾಗಿ ಏನೇನೋ ಇರದೇ ಇರೋದನ್ನ ನಾನು ಇದ್ದೀನಿ ಅಂತ ತೋರಿಸ್ಕೊಂಡು ಮೆರಿತಾ ಇದ್ದಾರೋ ಅವ್ರಿಗೆಲ್ಲ ಒಂದು ಗಂಡಾಂತರ, ಕಂಟಕ ಕಟ್ಟಿಟ್ಟ ಬುತ್ತಿ. ಯಾರು ನಿಯತ್ತಾಗಿ ದುಡಿತಾ ಇದ್ದಾರೋ, ಯಾರು ನಿಯತ್ತಾಗಿ ತಮ್ಮ ಒಂದು ಕಾರ್ಯದಲ್ಲಿ ನಿಯತ್ತಾಗಿರ್ತಾರೋ ಅಂಥವರಿಗೆ ಬರಲಿರುವ ಒಂದು 4ರಿಂದ 4 ತಿಂಗಳಲ್ಲಿ ಏನಾಗುತ್ತೆ, ಮಹತ್ತರವಾದ ಕಾರ್ಯ ಸಿದ್ಧಿಯಾಗುತ್ತೆ. ಅವ್ರು ತುಂಬ ಒಂದು ಉನ್ನತ ಮಟ್ಟಕ್ಕೆ ಹೋಗುವಂಥ ಸಾಧ್ಯತೆ ಕೂಡ ತುಂಬ ಇರುತ್ತೆ. ಅದಲ್ಲದೆ ನಾನು ಇನ್ನೂ ವಿಶೇಷವಾಗಿ ಹೇಳ್ತಿದ್ದೇನೆ, ಏರೋಪ್ಲೇನ್ ಕ್ಲ್ಯಾಶ್, ಪ್ಲೇನ್ ಕ್ರ್ಯಾಶ್ ಅಂದ್ರೆ ನಾವು ಹಿಂದೆ ಟ್ರಿವೆಂಡಮಲ್ಲಿ ನೋಡಿದ್ವಿ, ಒಂದು ಮಳೆ ಪ್ರವಾಹ, ಮಳೆ ಒಂದು ವಾತಾವರಣ ಕ್ರಿಯೇಟ್ ಆಗಿರೋದ್ರಿಂದ ಅದೇನಾಯಿತು, ಪ್ಲೇನ್ ಸೇಫಾಗಿ ಲ್ಯಾಂಡ್ ಆಗದೇನೆ ಪ್ಲೇನ್ ಕ್ರ್ಯಾಶ್ ಆಗೋಯ್ತು. ತುಂಬ ಸಾವು ಸಾಮೂಹಿಕ ದುರಂತಗಳು ಕಂಡು. ಸೊ ಆ ಥರ ಪ್ಲೇನ್ ಕ್ರ್ಯಾಶ್ ಆಗೋದಾಗಲಿ, ಸಡನ್ನಾಗಿ ಪ್ಲೇನ್ನಿಂದ ಆಗುವಂಥ ದುರ್ಘಟನೆಗಳಾಗಲಿ ಈ 4 ತಿಂಗಳಲ್ಲಿ ನಾವು ಹೇರಳವಾಗಿ ಕಾಣ್ತೀವಿ. ಇದನ್ನ ಒಂದಲ್ಲ ಒಂದನ್ನ ನಾವು ಹೇಳಾಗಿ ನ್ಯೂಸ್ ಕೇಳ್ತಾನೆ ಹೋಗ್ತಾ ಇರ್ತೀವಿ. ಸೊ ಇದು ನಮ್ಮ ಭಾರತಕ್ಕೆ ಸಂಬಂಧಪಟ್ಟಂಥ ಭವಿಷ್ಯವಾಣಿಯಾಗಿದೆ. ಅದಲ್ಲದೆ ಇನ್ನೂ ಪ್ರಮುಖವಾಗಿ ನಾನು ಒಂದು ವಿಷಯದಲ್ಲಿ ನೆನಪಿಸಕ್ಕೆ ಪಡ್ತೇನೆ. ಒಬ್ಬ ದೊಡ್ಡ ಭಾರತೀಯ ನೇತಾನ ಅಸ್ಯಾಸಿನೇಷನ್ ಆಗುವಂತಹ ಸಾಧ್ಯತೆಗಳು ಕೂಡ ನಾವು ತಳ್ಳಿ ಹಾಕುವ ಹಾಗಿಲ್ಲ. ನಮಸ್ಕಾರ.